ಪೀಡ್ಸಿಡ್ಸ್ಬೋದತ್ತನ ಅಂತ.
ಇಲ್ಲ, ನಿನ್ ನೋಡ್ರಿ ಕುದುರೆ ಜಡ್ ಬಂದಂಗ ಆಗತತಿ.
ಇದನ್ನ ಬಿಡಬೇಡ, ಗಟ್ಟಿ ಹಿಡ್ಕೊ ಯಾವ್ದಕ್ಕೂ. ಇದನ್ನ ಬಿಡಬೇಡ.
ಇಲ್ಲ, ಮಾತು ಹೇಳಕ್ ಹಾಕ್ಯಾರ, ಅವನ್ ಯಾಕೆ ಹಿಡ್ಕೋತಿ?
ಅಲ್ಲ, ಮತ್ತ ಪೀಡ್ಸಿಡ್ಸ್ ಬಂದ್ರ ನಾ ಎಲ್ಲಿ ಹಿಡ್ಕೊಲಿಯಪ್ಪ ನಿನ್ನ?
ಅಲ್ಲ, ನೀ ಯಾಕೆ ಇಷ್ಟು ಬೆದರ್ ಗೊಂಬೆ ಆಗಿ ನಿಂತಿ?
ಏನು ಇಲ್ಲ, ಯಾಕ ಒಂದೊಂದ್ ತರ ಅನ್ಸಕೂತೈತೆ ಅದಕ್ಕೆ.
ಎಲ್ಲಿ ನನಗ ಎದುರಿದಿನ ಅಂತನ್ನ.
ನಿನಗ ಎಂತೆಂತರ್ಗ ಎದ್ರಿಲ್ಲ ಇನ್ನ ನೀನ್ ಹಿಂಗ ಅದಿ, ನಿನಗೆಲ್ಲ ಎದ್ರುನು.
ಏ ಬಡಕದನಂತ ಹಗರ್ ತಿಳಿಯಬೇಡ.
ನಾನು ಬಡ್ಕ ಅದೀನಿ. ನಾನು
ಬಡ್ಡ್ಯಾ ಕೈ ಯಾಕೆ ಕೆಡಕ್ ಹೋಗದ ನೀ ತಿಳ್ಕೊ.
ಕಬಡ್ಡಿ ಆಡ್ತೀರೇನ್ರಿ? ಕಬಡ್ಡಿ ಆಡ್ತೀರೇನ್ರಿ?
ಹೊಡ್ಕೋಬೇಡಪ್ಪ, ಎಲ್ಲರ ಹೊಡ್ಕೊಂಡಿ ಅಂತ.
ಮಲಾಮ್ ಐತೇನ್ರಿ?
ಆಚೆ
ಎಲ್ಲ ರೂಢಿ ಐತು, ಅದಕ್ಕೆ ಜಡ್ಡಿ ಹೊಡ್ಕೊಳ.
ಈಗ ಹೆಂಗ ಅನ್ಸುತ್ತ?
ನೂಸ್ತೈತೇನ?
ಹಾ, ಹಂಗಾಗತತಿ ಈಗ.
ಅಲ್ಲ, ಬಡ್ಕೊಳ್ಳೋದು ಬಡ್ಕೋತಿ, ಸ್ವಲ್ಪ ಚಲೋ ಜಾಗ ನೋಡಿ ಬಡ್ಕೋ. ಸಿಕ್ ಸಿಕ್ಕಲ್ಲಿ ಬಡ್ಕೊಂಡೆ ಅಂದ್ರ ಮತ್
ಹಿಂಗೈತ್ರು ಊರ ಬಿರ್ಸೈತಿದ.
ಮಾಮ ನೋಡೋನು, ಮಾಮ ನೋಡೋನು,
ಮಾಮ ಅನ್ನಂತಂದ್ರ ಮಾಸ್ತರ್ ಮಾಮ ಅನ್ನ.
ಮಾಮ ಅಲ್ಲ, ನಮ್ಮ ಅಣ್ಣ.
ಅವ್ ನಮ್ಕಿನ ಬರ್ಗೆಟ್ ನಿಂತಾನ ಮಾಸ್ತರ್, ಏನ್ ಮಾಡಾಕ್ ಬರಂಗಿಲ್ಲ.
ಮಾಮ ನೋಡೋನು.
ಮಾಮ ಮಾಮ
ನಾವು ವರ್ಷ ವರ್ಷ ತಗೊಂಬರ್ತಿರ್ತೇವೆ, ನಾವು ಮಾಮ ಅನ್ನಿಸ್ಕೋಬೇಕಂತ ನಾವು ಕಲ್ತಿರ್ತೇವೆ.
ಹಾ, ನಿನಗ ಮಾಮ ಅಂತೀನಿ.
ಅವ್ ಮಾಸ್ತರ್ ಎಲ್ಲಿ ಸಿಕ್ಕಲ್ಲಿ ಕಲಿತ್ರು ಮತ್ತು ಅವಂಗ ಅತ್ತ ಏನ್ ಕೊಡುದಿಲ್ಲ, ಎಲ್ಲ ವ್ಯಾಪಾರ ಆಗೈತಿ.
ಕೊಡದೈತ್ ನೋಡ್ರಿ ಇದು, ಕೊಡದೈತ್ ನೋಡ್ರಿ ಇದು.
ಹಲ್ಲು ಹಚ್ಚಿರೇನ್ರಿ?
ಏಯ್ ನಾಲ್ಕಲ್ಲಿ ಐತಿ.
ಹಲ್ಲು ತೋರಿಸ್ರಿ.
ಮಗೈತನ?
ಹಾ, ಏ ಸೌದಾಕರ ಬಹುಮಾನ ಬೆದರ್.
ಕಂಗ್ರಾಚುಲೇಷನ್, ಕಂಗ್ರಾಚುಲೇಷನ್,
ನಾವು ತಾಯಿ ಆಗಿಲ್ಲ.
ಏ ಹಂಗೆ ಇನ್ ಮೇಲೆ ಆಗುನ್ಲ.
ಕಂಗ್ರಾಚುಲೇಷನ್.
ಬರ್ತೀರೇನ್ರಿ?
ಕುಟ್ಟಾಕ
ಹಾ, ಖಾಲಿ ಇದ್ರ ಬರೋಗ.
ಏ ಬಾಳ್ ಬಾಯ್ ಮಾಡ್ಬೇಡ್ರಿ ಮರ, ನಮ್ ಜಾನಕಿ ಬೆದರಾಕತ್ತಾಳ, ಬಾಯ್ ಮಾಡ್ಬೇಡ್ರಿ.
ಬೆದ್ರಕ್ ನಾ ಆಕಳಲ್ಲ, ಎಮ್ಮಿನೂ ಅಲ್ಲ.
ಮತ್ತೇನ್ ನಮ್ಮ ಹುಡುಗರ ಸೌಂಡಿಗೆ ಬಾಯೇ ಬರುವಲ್ ತೆಗೇತ್ ನಿಂದು.
ಚೀರ್ದ್ರ ಏನ ಮಾತಾಡ್ಬೇಕು ಅನ್ನೋದು ಗೊತ್ತಾಗೋಲ್ದು.
ದೊಡ್ಡಕ್ಕೆ ಏನು?
4 ವರ್ಷ ಆತಪ್ಪ.
ಇಲ್ಲ, ಈಗ ಯಾರಾಗೈತಿ.
ಏ,
ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ.
ಮದ್ವಿ ಇನ್ನೂ 7-8 ವರ್ಷ ಬ್ಯಾಡ ನಮಗ.
ಏ ಬೆಳಿಗ್ಗೆ ಆಕತ್ ಮದ್ವಿ ನಮ್ದು ಈಗ ಆಗುಲ್ಲ.
ಏಯ್ ಏ, ಅವ್ರವನು ಗೊತ್ತು ಸುಮ್ಮ.
ಚಿನ್ನು ಗೊತ್ತನ್ರಿ?
ಕಬಡ್ಡಿ ಆಡ್ತೀರೇನ್ರಿ?
ಕಬಡ್ಡಿ ಬೆಳಿಗ್ಗೆನ ಆಡ್ತೀವಿ, ಆಗ ಲಗ್ನ ಐತಿ.
ಬಲತ್ಕಾರ ಮಾಡ್ತೀರೇನ್ರಿ?
ಏ ಹಂಗೇನ್ ಮಾಡೋಲ್ಲ, ನಮ್ಮ ಹುಡುಗಿ ಭಾಳ ಬಂಗಾರ ಅಂತ ಕೆದಾಳ.
ನಾನ ಮನಸ್ ಮಾಡಿದ್ರೆ ಮಾಡ್ಬೋದು, ಬ್ಯಾಡ ನನಗ.
ಮನಸ್ಸು ಬರುವಲ್ತ ಮೂಡ್ ಬರಂಗ್ ಮಾಡಿರ.
ಬ್ಯಾಡಪ್ಪ ಯಪ್ಪ, ಹುಡುಗರು ಅವಸರ ಬ್ಯಾಡ ನಮಗ.
ಏ ಮುಟ್ ಸಾಕ್ ಮಸ್ತಾರ ಸಾಕ.
ಕುದುರೆ ಜಡ್ಡೆ ಐತ ಮಾಡು.
ಮೊದ್ಲ ನಮ್ಮ ಹುಡುಗಿ ಬೆದರಾಕತ್ತತಿ, ನೀ ಅದ್ರಾಗ ಸಾಕ್ ಸಾಕ ಮುಟ್ಬೇಡ. ನೀನ್ ಏನ ಹತ್ಲಿ, ಮೊದ್ಲ ಕುದುರೆ ಜಟ್ ಐತಿ.
ಕುದುರೆ ಜಡ್ಡೆ ಐತಿಲ್ಲ, ಒಪ್ಕೊಂಡಿಲ್ಲ.
ಹಾ, ಮತ್ ನೀ ಮುಟ್ಟಿದಂದ್ರ ಎಲ್ಲೆಲ್ಲೇ ಏನೇನ್ ಆಕತಿ.
ಏ ಸೋಮರ್
ಹಾ
ಮುಗಿಸ್ಬಿಟ್ಟೆ ಮಾಸ್ತರ್ನಿ.
ಇಲ್ ತಗೋ, ಹುಡುಗರು ಈಗ ಮಜಾದಾಗ ಅದಾರ, ಮಜಾ ಮಜಾ ಕೊಡುನು.
ನಾ ಅಂದ್ರ ರೊಕ್ಕಿದಾಗ ಬಿರುಸೈತದ, ನಾನ ಬರ್ಗೆಟ್ ಇದ್ರ ರೊಕ್ಕಿದ ಅಪ್ಪಟ ಬರ್ಗೆಟ್ ನಿಂತೈತಿದ.
ಏ ಹಂಗ ತಿಳಿಬೇಡ, 108 ಹುಡುಗಿಯಾರ ನೋಡ್ತಾರ ನನ್ ದಿನ ದಾರಿ ಮ್ಯಾಲ.
ಯಾಕೆ ನಾವು ನೋಡ್ತಿದ್ 108 ಹುಡುಗರ ದಿನ
ಯಾಕಂದ್ರ ಆಟೋ ರಿಕ್ಷಾ ಡ್ರೈವರ್ ಅದನ್ನ ಹಗರ್ ತಿಳಿಬೇಡ.
ಗೊತ್ ಡ್ರೈವರ್ ಸವಸ್ ಗೊತ್ತಪ್ಪ, ನಾವು ನೋಡ್ತಿದ್ ದಿನ ಅಂತವ್ರನ್ನ
ಇಂತಾರ 108 ಅನ್ನಿ. ಏನ್ ಬಿಡ, ನೀ ವರ್ಷದಾಗೊಮ್ಮೆ ಎಲ್ಲಾರು ನೋಡ್ತಿರ್ತಿ.
ವರ್ಷಕ್ಕೊಮ್ಮಲ್ಲ ದಿನ ನೋಡ್ತೀವಿ ನಾವು.
ಹಂಗಲ್ಲ, 6 ಗಂಟೆ ಆರು ಹ್ಯಾಂಡಲ್ ಹಿಡಿಯಬೇಕನ್ನ, ಹಿಡಿಲಿಕ್ಕಂದ್ರ ಕೆಲಸ ಇಲ್ಲ.
ಆಯ್ತು,
ಬರೀ ಬರೀ ಹಂಗ ಏರಾರನ್ನ ಹೊಡ್ಕೊಂಬನ್ನಿ ಅಂದ್ರೆ ಪಿಕಿ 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 ನೋಡ್ತಾವ ನಿಮ್ಮಂತಾವ್.
ಯಾರು ನೋಡ್ಬೇಕು ನಿನ್ನ?
ಆ
ನಿನ್ನ ಯಾರು ನೋಡ್ಬೇಕು? ಭಾಳ ಸುಂದರ ಅದ ಏನಿ
ಹೇ ಈಗ ನೀನ ಬೆದರ ನಿಂತೀನಿ, ಮತ್ತ ಅವೇನು ಹೊರಗಿನ್ನು
ಅಲ್ಲ ನಿಂದ್ರ.
ಬಂದಾಳ ಇಲ್ಲಿ ಕೊಚ್ಚರೆ ಕೊಚ್ಚರೆ.
ಎಲ್ಲಿದ್ದ ಬಂದ? ಚಡ್ಡಿ ಇಲ್ಲ, ಚಿಪ್ಪಾಡಿ ಇಲ್ಲ,
ಚಡ್ಡಿಲ್ಲ ಏನಿಲ್ಲ ಯಾವ.
ಕೋಳಿ ಪಿಚ್ಚಿನಂತ ಸೊಳೆ ಮಕ್ಕಳ.
ಏಯ್ ನಿನ್ ನೋಡಿ ಬೆದರಕತೈತಿ, ನಿನ್ನ ಹತ್ರ ಏನೈತೆ ಅಂತ ಬೆದರ್ಬೇಕ ನಿಂದ?
ಏನೋ ನೋಡಿ ಬೆದ್ರಿ, ನನಗೇನು ಗೊತ್ತ?
ಏನೈತೆ ಅಂತ ಬೆದರ್ಬೇಕು ಹೇಳು?
ಅಲ್ಲ ನಿನಗ ಗೊತ್ತದ, ನಾ ಏನ್ ಹೇಳಿ?
ನೀನು ಏನು ಭಾಳ ಭಾಳ ದಪ್ಪ ಇದ್ದವ್ರಿಗೆ ಸರಿ ನಾವು ಬೆದ್ರೇನ? ನೀನು ನನ್ನಂಗ ಅದಿ,
ನೀನು ದೊಡ್ಡ ರಗಡ್ ದಪ್ಪ ಅದಿ, ಪಿಂಡ ಮಣಗಂಡ್ರ ಹೋತಿ.
ನಾನು ಅದನ್ನೇ ಹೇಳಕತ್ತೀನಿ.
ಇಬ್ರು ಅವ್ರ ಬಡಕ ಬಡಕ್ ಇದ್ದಿದ್ರಾಗ ಭಾಳ ಸ್ಟ್ರಾಂಗ್ ಇರ್ತತಿ ತಿಳ್ಕೊ.
ನೀನು ಹಾ ಏನು ಬೆದರ್ಬೇಕ ನೀನು ನೋಡಿ. ನಾನು ಆಕಿನ ಬಾ,
ಇವ್ ದಮ್ಮಂಗ ಇರ್ತಾವಲ್ಲ, ಜೊಳ ಮೈ ಏನ್ ನಿಗುಲ ಏನ ಇದ್ರು ಸ್ಟೀಲ್ ಇದು ಸ್ಟೀಲ ತಿಳಿಬೇಡ ಹಾಗಾರ ನನ್ನ.
ನಾನು ಬ್ಯಾರೆ ಬಿಡು, ನಾನ ಹೇಳ್ತಿದ್ದೆ.
ನಮಕಿನ ನೀವು ಇದಾಗಿರಿ.
ಹಾ ನಿಮ್ಮ ದೋಸ್ತ ನೋಡು ಸಾಕ ಕೈ ಮುಗಿದು ಬಿಟ್ಟ ನನಗ.
ಆದ್ರೂ.
ಶಾಂತಿ ಮುಗೀತಾ?
ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆಗಳ ದೂರ ಆಗಳ ದೂರ.
ಅರೆ ಗಿಚ್ಚಿ ಗಿಲಿಗಿಲಿ.
ದೂರ ಬಾರ ನನ್ನ ಬಂಗಾರಿ, ಹೋಗಬಾರ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಸಾಲಕ್ಕೆ ಮಸ್ತರ ನಿನ್ನ ಎದಿಸಿವಿರ, ಎರಡಕ್ಷರ ನಿನ್ನ ಹತ್ತಿರ, ಎರಡಕ್ಷರ ನಿನ್ನ ಹತ್ತಿರ. ಪ್ರೀತಿಯನ್ನ ಅಕ್ಷರ ಎದೆ ತುಂಬಿದ ಬಂಗಾರ, ಇದು ನನ್ನ ಉಸಿರ, ಉಳಿತ ಹೋಗ ಎನ ಬಂದ ಮರ. ಕಲಿವಾಗ ಸಾಲಿ ಕರ್ಣಕ್ಕೆ ಬಾಲಿ ಕೆಡ್ಸಿದಿ ತಲಿ ನಿಜನ ಚಾಲಿ, ನನ್ನ ಪಾಕಿಟ ಕಾಲಿ ಹೊರಸಿದಿ ಪ್ರೀತಗ ಚೊಲಿ. ಕಲುವಾಗ ಸಾಲಿ ಕರ್ಣಕ್ಕೆ ಬಾಲಿ ಕೆಡ್ಸಿದಿ ತಲಿ ನಿಜನ ಬಾಲಿ, ನನ್ನ ಪಾಕಿಟ ಕಾಲಿ ಹೊರಸಿದಿ ಪ್ರೀತಗ ಚೊಲಿ. ಆ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ. ಆ ದೂರ, ಆ ದೂರ, ಲಾ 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 ಲಾ.
ನಾ ಏನೋ ಮಾಡಿಲ್ಲ.
ಏ ನೀ ಏನು ಮಾಡಕ್ ಹೋಗ್ಬೇಡ, ನಾನ ಮಾಡ್ತಾನೆಲ್ಲ.
ನಾನೇನ ಮಾಡ್ತಿ?
ಏನಿಲ್ಲ ಹಂಗ.
ನೀನ್ ಹಿಡಿದು ನಾನ ಮಾಡಿದ್ರೆ ಸೈದು.
ಹಂಗೇನ್ ತೋಬೇಡ ತೋ, ಬಿರ್ಸೈತ್ ಹುಡುಗ, ಹೊಂಟೋರ್ ಐತಿ ಇದ್ರು.
ಹಾಯ್ ಸೊಮ್ಮೆರ ತಲೆ ಹುಳ ಬಿಟ್ಟಿ ನಾನು ಹಿಡತ್ನೆ, ನಾನು ಇರಂಗಿಲ್ಲ ಮತ್ತ.
ಹ್ಮ್ ಏ ನಿನ್ ತಲೆಯಾಗ ಹುಳ ಇದ್ರ ನಾನು ತೀರೋ ತಲಿ BP ಹೇಳ್ತತಿ.
ಸುಮ್ಮಿರ ಸುಮ್ಮಿರ.
ಹಾ ಓ
ಲೇ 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 ಜೋಗ್ಯಾರಂತವನ್ನ.
ಯಾರವ? ಏ ನೀವ?
ಏ ನೀನ
ಇಲ್ಲದ ನೋಡ್ ನಮ್ ಕಿಟ್ಟಪ್ಪ, ಭಾರಿ ಜಬರ್ದಸ್ತ್ ಮಹೇಂದ್ರ ಗಾಡಿ ಹೊಡಿತಾನ.
ಏ ನಮ್ ತಮ್ಮದನ ಸುಮ್ಮಿರ.
ತಮ್ಮ ಬೇಡ, ಬೇರೆದಾರ ಯಾರು ತೋ.
ಹಾ ಯಾರು ಬ್ಯಾಡಂಗ.
ಆ ಅಲ್ಲಿ ಯಾರು ಅದಾರ ನೋಡಲ್ಲಿ. ಅವ್ ನಮ್ಮ ಇವ ಕಾಣಾರ ಮುತ್ತಪ್ಪ ಅದ ನೋಡು, ತಗೊಂಡ್ ನಾವು ಹೇಳದ ಬ್ಯಾಡ.
ಬ್ಯಾಡ ಬ್ಯಾಡ ನೀನ ಬ್ಯಾಡ ಬ್ಯಾಡ. ಲೇ
ಏ ಇಲ್ಲದ ನೋಡ್ ನಮ್ಮ ಕುಡುಕ್ ಮಾಸ್ತರ್ ಕೆಂಚಪ್ಪ. ತೋ
ಲೇ ಜೋಗ್ಯಾರಂತವನ ನಿಂದ್ರಲಿ.
ಒಲ್ಲೆ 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 ಒಲ್ಲೋ ನಿಮ್ಮ ಅಪ್ಪನ ಒಲ್ಲೆ.
ನಾ ಜೋಗ್ಯಾರ ಅಲ್ಲಿ ನಿನ್ನ ಪಾಲಿನ ಗಜನಿಂಬೆದನ ಗಂಡು ಚಿಂತ ನಿನ್ನ ಪಾಲಿನ.
ಅಲ್ಲ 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 ಮಾವ, ನೀ ಏನು ಪತ್ತ ರಿಪೇರಿ ಮಾಡ್ತೀಯೇನ?
ಪಸ್ತ ಅಷ್ಟ ಯಾಕ ಜಾನಕಿ, ಬೀರ್ ಲಾಕರ್ ಗಾಡಿ ಲಾಕರ್ ಸಹಿತ ಮಾಡ್ತಾನಿ. ಮತ್ ನಿಂದ ಏನಾರ ಬಂದತನ ಕೊಪ್ಪಿ ರಿಪೇರಿ?
ಅಯ್ಯಮ್ಮಮ್ಮ, ನಂದು ಪತ್ತ ರಿಪೇರಿ ಬಂದತಂತ ನನಗೆ ಕರ್ ತಕ್ಷಣ ಓಡಿ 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 ಬಂದ್ಬಿಟ್ಟೆ.
ಹೌದಾ ಜಾನಕಿ? ಇಲ್ಲೇ ನಿಂತ ಮಾಡ್ಲಿ ಏನು ಮನಿಗೆ ಬಂದು ಕುಂತ ಮಾಡ್ಲೆ ಜಬರ್ದಸ್ತ?
ಬುಡಕ ಕೈ ಹಚ್ಚ ನೀವ. ನಾ ಇಲ್ಲೇ ಅದೀನಿ, ನೀ ಏನ್ ಮನೆಗೆ ಬಂದ್ ಮಾಡ್ಕೊಡೋದು ಬ್ಯಾಡ್ಯಪ್ಪ, ಇಲ್ಲೇ ಮಾಡು ಸಾಕು.
ಹೌದಾ? ಇದೇನಿಲ್ಲೇ ಜಾನಕಿ, ನಿನ್ ಕೀಲಿ ಕಪ್ಪದ ಬಾಯ್ ಅನ್ನೋದು
ತಗೋ ಹಿಡ್ಕ ಹಿಡ್ಕ ಹಿಡ್ಕ.
ಎಷ್ಟು ಹೋಗಲಾಗೈತ್ಲ?
ಏನು ಮಾಡೋಣ ನಾನು ನಿನ್ನೆ ಕಳ್ಕೊಂಡ್ ಬಂದಿದ್ನ್ಯಾನ ನಾ ಹೊಲಕ್ಕೆ ಹೋದಾಗ ನಮ್ಮ ಅಪ್ಪ ಸಿಕ್ ಸಿಕ್ಕರ್ ಚಾವಿ ತಂದು ತಿರ್ಗಿಸ್ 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 ಆಗಲ್ ಮಾಡ್ಬಿಟ್ಟನ. ನೀ ಏನ್ ಮಾಡ್ಲಿ?
ಅಂತೂ ಕಂಡಾರ್ ಚಾವೆ ನಿಮ್ಮ ಕೊಪ್ಪ್ಯಾಗ ಇಟ್ಟಂಗ ಆತ.
ಕಂಡರ್ದ ಯಾಕೆ ಇಟ್ಕೊಳಕ್ ಹೋಗ್ಲಿ ಅಪ್ಪ. ಅವ ಸಣ್ಣಪ್ಪ ಅದ್ರ ಗೊತ್ತನ ಸಾವ್ಕಾರ, ಅವನು ತಂದು ಇಟ್ಟಿದನ, ಅದು ತಂತಾನ ಆಗ್ಲಾಗೈತಿ.
ಆ ಮೊದ್ಲ ಸಾವ್ಕಾರಂದು ಸಣ್ಣ ಚಾವಿ, ಇನ್ನ ರಾಮಸ್ವಾಮಿ ಕನಕಪ್ಪಂದಾರ ಬರ್ಬೋದೇನೋ ನಿನ್ನ ಕೊಪ್ಪಿಗೆ.
ಅಯ್ಯ ನಮ್ಮಪ್ಪ ಕಣಕಪ್ಪಂದು ಹುಡುಕಿದ, ಬಟ್ ಅವ ಸಿಗಲಿಲ್ಲ. ಅದಕ್ಕ ಅವನು ಅವಂದು ತಂದಿಟ್ಟ ನಾಗಪ್ಪಂದು. ಏ ಹೌದು, ನಾ ಹುಚ್ಚಿಗಂಡಿನಿ
ನೀವು ಹುಚ್ಕೊಂಡೇನ್ರಿ?
ಏ ಚಲೋ ಗಿಂಡಿ ಅದಾರ, ಹಂಗೇನಿಲ್ಲ, ಚಲೋನ ಅದಾರ.
ಸ್ಟಾರ್ಟಿಂಗ್. ನೀವು ಹುಚ್ಚಿಗಂಡಿ ಹಂಗಾರ
ಬಾಂಡೆಗಾರೇನ್ರಿ?
ಎಲ್ಲ ಎಲ್ಲ ತಿಕ್ಕೋನು
ಬಾಂಡೆಗಾರೇನ್ರಿ?
ಏ ಇನ್ನ ಬೆಳಿಗ್ಗೆ ಅಕ್ಕನೋ ಈಗ ಆಗುಲ್ಲ.
ಏನು ಬಾಂಡೆ ಅಂತವ್ರಿಗೆ.
ಬಾಂಡೆಗಾರೇನ್ರಿ?
ಬಾಂಡೆ ಅಂದ್ರ ನನಗೆ ಗಂಡದ ಅಂತಳ, ಗಂಡಂದ
ಹಾ ಹಾ, ನಿನಗೆ ಅದಾರ ಅದ್ ಬರ್ರಿ ಅದ್ರಾಗ ಅದೇನು ಹೆಂಗ ಎಲ್ಲ ಕೈ ಕೊಟ್ಟ ಕಳಿಕಿ ನನ್ನ ಲಗ್ನ ಅಂತ ನೀನ ಬ್ಯಾತನ.
ಇಲ್ಲ. ಅದ್ರಾಗ ಭಾಳ ಇದಾಗೈತಿ. ಅಂತೂ ಕಂಡರ್ ಚಾವಿ ಇಟ್ಟಂಗ ಆತ ನಿಮ್ಮ ಈ ಕೊಪ್ಪ್ಯಾಗ.
ಎಲ್ಲ ಇರಕ್ ಹೋಲಿ ಅವನವನ ನಾಗಪ್ಪನ್ ತಂದಿಟ್ಟ ಈ ನಮ್ನಿ ಆಗಲಿ ಮಾಡ್ಯಾನ ನಮ್ಮ ಅಪ್ಪ.
ನಾಗಪ್ಪನ?
ಹಾ,
ಯಾ ನಾಗಪ್ಪ?
ನಸೀಬಿ ನಾಗಪ್ಪಂದು ಅಲ್ಲಪ್ಪ, ಅಂಗಡಿ ನಾಗಪ್ಪಂದು.
ಅಂಗಡಿ ನಾಗಪ್ಪಂದ? ನಾ ಏನ್ ನಸ್ಬಿ ನಾಗಪ್ಪಂದ ಮಾಡಿದ್ನೇಳ.
ಅವಂದೇನಲ್ಲ. ಹೇಳು ಮಾಮ, ಹೇಳು, ನಿಂದ ಐತಿ.
ಅಲ್ಲಲೇ ಜಾನಕಿ, ಆ ಸಾವ್ಕಾರಂದ ಮೊದ್ಲ ಸಣ್ಣ ಚಾವಿ, ಇನ್ನ ಇಂಥ ದೊಡ್ಡ ಕೊಪ್ಪಿಗೆ ಹೆಂಗ್ ಬಂದಿತ್ತ?
ಹಾ ಮಾಮ ಹೇಳ. ಹಾ
ಆ ರಾಮಸ್ವಾಮಿ ಕನಕಪ್ಪ ಅವಂದಾರ ಏನ್ ಬರ್ಬೋದೇನ್ ನಿನ್ನ ಕೊಪ್ಪಿಗೆ?
ಹಾ, ಏ ಆ ಕನಕಪ್ಪ ನಮ್ಮ ಅಪ್ಪ ತಗೊಂಡ್ ಬಂದಿದ್ದ, ಅವಂದು ಆಗ್ಲಿಲ್ಲ, ಅದಕ್ಕೆ ನಾಗಪ್ಪನ್ ತಂದಿಟ್ಟಾನ. ಹೋಗ್ಲಿ ಬಿಡು.
ನೀವು ಗಿಡ್ಡ ಅದಿರೇನ್ರಿ?
ಹಾ,
ಅದಕ್ಕ ಮೈಕ್ ಭಾಳ ತಳಗಾಗಿತ್ತು.
ನಾ ಏಟ್ ಅದೀನಿ ಅದಕ್ಕ ಇಲ್ಲಿ ನಿಂದ್ರದ್, ನಾ ಚಿಕ್ಕ ಚಿಕ್ಕ ಅಡ್ಡಾಡಂಗಿಲ್ಲ. ಇದು ನಮ್ಮ ಗಾವ್ ಗೊತ್ತ, ಅದಕ್ಕ ಇಲ್ಲಿ ನಿಂದಿರ್ತಿ.
ನಸ್ಬಿ ನಾಗಪ್ಪನ ಮತ್ತ?
ಹ್ಞೂ ಅಲ್ಲ. ಏ ಏ ನಿನ್ನ ಹೆಸರೇನು? ಹಾ ಹಾ, ಒಂದ ನೋಡ, ಒಂದ ಒಂದ.
ಇನ್ನೊಂದ್ ತಗೊಂಡ್ಬಿಡು, ಯಾಕ ನಮ್ಮ ಗುರುಗಳು ಅವಸರ ಮಾಡಾಕತ್ತಾರ.
ಹಿಂದಿದ್ದರ ಪ್ರವೇಶ ಅದಾವ, ಇಲ್ಕ ನಾನು ಹಾಕಾಕೊಂಡು ಕುಂದಿರ್ತಾರ.
ಅಂದ್ರ
ಸಿಗಬಾರ್ದ ಸಿಕ್ಕರ ಬಂಗಾರ ಹುಡಿ ಹಳ್ಳದ ದಂಡಾಗ, ಸಿಗಬಾರ್ದ ಸಿಕ್ಕರ ಬಂಗಾರ ಹುಡಿ ಹಳ್ಳದ ದಂಡಾಗ. ಮಬ್ಬ ಹಿಡಿಸಿ ನಿನ ದಾರಿ, ಮಬ್ಬ ಹಿಡಿಸಿ ನಿನ ದಾರಿ, ಮುಳುಗಿಸಿ ಬಿಡ್ತೀನಿ ನೀರಾಗ. ಸಿಗಬಾರ್ದ ಸಿಕ್ಕರ ಬಂಗಾರ ಹುಡಿ ಹಳ್ಳದ ದಂಡಾಗ. ಕಣ್ಣಿನ ಹುಬ್ಬ ನರಸತಿ ಅಂತ ನೀನೈತಿ ಮಜಬೂರ, ಕಾಣತಿ ನೀನು ತಳಕ ಮಳಕ ನಿನ್ನಾರ ಬಿಡತಾರ. ಅಡ್ಡ ಹತ್ತಿನ ಬಾರ ಹುಡುಗಿ ನಿನ್ನ ಪ್ರೀತಿ ಬಳಗ, ಬಾರಿ ಬಾರಿ ಸೆರಗನೆಲ್ಲ ಮಲಗಿಸ್ಬಿಟ್ಟವನಾಳ. ಅಡ್ಡ ಹತ್ತಿನ ಬಾರ ಹುಡುಗಿ ನಿನ್ನ ಪ್ರೀತಿ ಬಳಗ, ಬಾರಿ ಬಾರಿ ಸೆರಗನೆಲ್ಲ ಮಲಗಿಸ್ಬಿಟ್ಟವನಾಳ. ಸಿಬಾರ್ದ ಸಿಕ್ಕರ ಬಂಗಾರ ಹುಡುಗಿ ಹಳ್ಳದ ದಂಡಾಗ. ಲಾ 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 ಲಾ.
ಮಾಮ ಬರ್ಲೆ? ಟಾಟ.
ಟಾಟಾ.
ಬರ್ಲೆ?
ಇನ್ನೊಮ್ಮಿಗೆ ಬರ್ನಂತ.
ಬರೋಣ ಅಂತ.
ಹಾ.
ಅವಳ ಅರ್ಧ ತಾಸ್ನಾಗ.
ಆಗ ಟಿನ್ನಟ್ ಪ್ರಾಕ್ಟೀಸ್ ತೊಂಬ ನಾನು ಜೋಡಿ ಗುದ್ದಾಡಕ.
ನೀವು ಹುಚ್ಕೊಂಡೇನ್ರಿ?
ಮಗನ.
ಸಡ್ ಬಡಿಬೇಡ, ಮತ್ತೇನಾರ ಆದಿತ್ತ.
ತಲೆ ಕೆಡ್ತ.
ಹಾ.
ನಿಂದ್ರಂಗಿಲ್ಲ.
ಹಂಗಾದಿತ್ತ.
ನಿಂದ್ರಂಗಿಲ್ಲ, ನಾ ಬರ್ಲೆ?
ಯಾಕ ಅವಸರ ಮಾಡಾಕತ್ತಾರ, ನಡಿತೀನ.